ಸರ್ ಮಧು ಅವರೇ, ಕಲ್ಲೇಶ್ ಅವರ ವಿಚಾರ ಒಂದಾಯ್ತು, ಈಗ ಭ್ರಷ್ಟಾಚಾರದಲ್ಲಿ ಅವರೇ ಅಮಾನತಾಗಿದ್ರು ಒಂದು. ಇವತ್ತು ಕೋರ್ಟ್ನಲ್ಲೂ ಕೂಡ ನಿನ್ನೆ ದಾಖಲಾಗಿದ್ದ FIR ವಿಚಾರ ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪ ಆಯ್ತು. ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. AG argue ಮಾಡ್ತಾರೆ, CBI ಕೂಡ ಪ್ರಕರಣ ದಾಖಲು ಮಾಡ್ಕೊಂಡಿದೆ, ತನಿಖೆ ಶುರುನೇ ಮಾಡಿಲ್ಲ. ಅದಕ್ಕೆ ನ್ಯಾಯಾಧೀಶರು ಕೇಳ್ತಾರೆ, ಹಂಗಂದ ಮಾತ್ರಕ್ಕೆ ಏನು ED ವಿಚಾರಣೆ ಮಾಡಬಾರ್ದು ಅನ್ನೋದಾ ನಿಮ್ಮ ಉದ್ದೇಶ? ಫಿಲಮ್ ಸ್ಟೈಲ್ನಲ್ಲಿ ನೀವು ಇಲ್ಲೆಲ್ಲ ಪ್ರಕರಣ ತರಬೇಡಿ. This was what judge told today. Film ಸ್ಟೈಲ್ನಲ್ಲಿ FIR ಎಲ್ಲ ದಾಖಲು ಮಾಡ್ಕೊಂಡು ನಮ್ಮ ಮುಂದೆ ತರಬೇಡಿ.
ಸ್ಮಿತಾ, ನಾನು ಇಷ್ಟೇ
ನಾನು ಹೇಳ್ತಾ ಇರೋದು
ಇಷ್ಟೇನೆ. ಇವಾಗ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಆಗುತ್ತೆ. ಆತ್ಮಹತ್ಯೆ ಆದಾಗ ಅವ್ರು 306 ಒಂದು FIR ದರ್ಜ್ ಮಾಡ್ಕೋತಾರೆ. ಅದಾದಮೇಲೆ ಜನರಲ್ ಮ್ಯಾನೇಜರ್ ಆಫ್ Valmiki corporation ಹೋಗ್ಬಿಟ್ಟು ಇನ್ನೊಂದು FIR file ಮಾಡ್ತಾರೆ ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ನಲ್ಲಿ, ಆಯಿತಾ? ಅದಾದಮೇಲೆ ಮಹೇಶ ಅಂತ general manager DGM of Union Bank of India ಅವ್ನು ಹೋಗಿ ಅವ್ರು CBIನಲ್ಲಿ ರೆಫರ್ ಮಾಡ್ತಾರೆ. ನಾನು ಹೇಳುವಂಥದ್ದು, ನೀವು ಇಷ್ಟೊಂದು ಮಾತಾಡೋರು ವಾಲ್ಮೀಕಿ ಕಾರ್ಪೊರೇಷನಲ್ಲಿ ಆಗಿರುವಂಥ ಒಂದು ಕಾಂಡಕ್ಕೆ, ಈ ಭ್ರಷ್ಟಾಚಾರದ ಕಾಂಡಕ್ಕೆ ಯಾಕೆ FIR register ಮಾಡ್ಕೊಳ್ಳಿಲ್ಲ ನೀವು? ಒಂದು. ಎರಡನೇದು, ಇಷ್ಟು ದಿವಸ ನೀವು ಸುಮ್ಮನಿದ್ರಲ್ಲ ಸರ್, ಏನಕ್ಕೋಸ್ಕರ ಸುಮ್ಮನಿದ್ರಿ ನೀವು? ಅಂದರೆ ನೀವು ಮೊನ್ನೆ ಒಂದು ಆಡಿಯೋ ಬಂದಿತ್ತು, ನೀವು ನೋಡಿರ್ಬೋದು, ಅದರಲ್ಲೆಲ್ಲ ಹೇಳ್ಕೊಡ್ತಿದ್ರು, ಇಲ್ಲ ಬ್ಯಾಂಕ್ನವ್ರನ್ನ ಸಿಕ್ಕಾಕ್ಸ್ಬಿಟ್ರೆ ನಾವು ಹೆಂಗೋ ಆಚೆ ಬರ್ಬೋದು ಅಂತ. ಅಂದರೆ ಇವೆಲ್ಲ ಪ್ರೀ ಪ್ಲ್ಯಾಂಡಾ? ಇನ್ನೊಂದು, ಕಲ್ಲೇಶ್ ಗೊತ್ತಿದ್ರು ಅಂತ ಹೇಳಿದ್ರು, ಅಂದರೆ FIR ಆಗೋಕ್ಕಿಂತ ಮುಂಚೆನೆ ಕಲ್ಲೇಶ್ ಗೊತ್ತಿದ್ರು. ಹಾಗಿದ್ರೆ ಈ FIR ಆಗೋಕ್ಕಿಂತ ಮುಂಚೆನೆ ಏನು ನಡೀತಿದೆ ಈ ಸರ್ಕಾರದಲ್ಲಿ ಅನ್ನೋದು ಕೇಳೋದು ಬೇಡವಾ ನಾವು? ಇವಾಗ ಇಡಿ ಬಂದ್ರು ಇಡಿ ಬಂದ್ರು ಅಂದ್ರೆ ಭೂತ ಬಂದ್ರು ಅಂತ ಮಾತಾಡ್ತಾರಲ್ಲ, ನಾನು ಕೇಳ್ತಾ ಇರೋವಂಥದ್ದು ಅಲ್ಲ ಸ್ವಾಮಿ, ನೀವ್ ಹಾಕಿರೋ FIRಗೆ ಇಡಿ ಬಂದಿರೋದು ಏನ್ ನಾವೇ ಅವ್ರೇನು ಅವರಷ್ಕೋರ್ ಬಂದಿಲ್ವಲ್ಲ?
ನೀವೇ ಉತ್ತರ ಕೊಡ್ಬೇಕು ಸರ್, ಮುಗಿಸ್ಲಿ ಅವ್ರು.
ಹಾಗಿದ್ಮೇಲೆ ಇನ್ನೂ ಒಂದು ವಿಷಯ, ಇವ್ರೇ ಮುಖ್ಯಮಂತ್ರಿಗಳು ಹೌಸಲ್ಲಿ ಹೇಳಿದ್ದಾರೆ ಹೌದು ಭ್ರಷ್ಟಾಚಾರ ಆಗಿದೆ ಅಂತ. ಅಲ್ಲ ಸ್ವಾಮಿ, ನೀವು ಒಪ್ಕೊಳ್ತಿದ್ದೀರಾ, ಅದನ್ನೇ ಜೋಶಿ ಅವರು ಹೇಳ್ತಾ ಇರುವಂಥದ್ದು, ಹೌದು ಆಗಿದೆ ಅಂತ. ಇನ್ನೇನ್ ಬೇಕು? 89 ಕೋಟಿ ಆಗಿರ್ಬೋದು, 100 ಕೋಟಿ ಆಗಿರ್ಬೋದು, 1000 ಕೋಟಿ ಆಗಿರ್ಬೋದು. ಪ್ರಶ್ನೆ ಇರುವಂಥದ್ದು you accepted in the house. ನೀವು ಇಷ್ಟಾದ್ರೂ ಕೂಡವಾಗಿ ಉದ್ದಟತನದಿಂದ ಇಲ್ಲ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೇಳಿದ್ರೆ how can you be the judge of your own crime?
madam,
ನಿಮ್ಮ ಸರ್ಕಾರದ ಅಡಿ ಬರುವಂತ ಒಂದು ಕಾರ್ಪೊರೇಷನ್ ಅಲ್ಲಿ ಆಗಿರುವಂತದಕ್ಕೆ ನೀವೇ ಜಡ್ಜ,
ಈಗ ಸ್ಮಿತಾ ಅವರೇ,
ಜೋಶಿ ಸರ್ ಹತ್ರ ಒಂದು
ನೀವೆಲ್ಲ ಡಿಸೈಡ್
ಇಲ್ಲ
30 second Joshi,
ಮಾಡ್ಬಿಡ್ತೀರಾ?
ಇಲ್ಲ ಇಲ್ಲ,
30 second Joshi,
ಒಂದು ವಿಷಯವನ್ನ ಹೇಳ್ಬೇಕು madam.
ಅವ್ರು
30 second.
Enforcement ಡೈರೆಕ್ಟರೇಟ್ಗೂ ಮತ್ತು CBIಗಿರುವ ವ್ಯತ್ಯಾಸವನ್ನು ಹೇಳ್ಬಿಡ್ತೇನೆ, ಬಹಳ ಸೂಕ್ಷ್ಮವಾಗಿ ಹೇಳ್ತೇನೆ. enforcement directorate ಅವರು FATF ಅನುಗುಣವಾಗಿ ಆ ಮಾನದಂಡಕ್ಕೆ ತಕ್ಕ ಹಾಗೆ ತನಿಖೆಯನ್ನ ನಡೆಸ್ತಾರೆ. ಅದನ್ನ ಭಾರತ ಸರ್ಕಾರ ತೀರ್ಮಾನ ಮಾಡೋದಿಲ್ಲ. FATF ಅನುಗುಣವಾಗಿ ಆಗಿರುವಂತಹ ಪ್ರಕರಣದಲ್ಲಿ ಅಲ್ಲಿ ಏನು ಮಾನದಂಡ ಇದೆ ಅದಕ್ಕೆ ತಕ್ಕ ಹಾಗೆ ತನಿಖೆಯನ್ನು ನಡೆಸ್ತಾರೆ. ಹೀಗೆ ತನಿಖೆ ನಡೆಸಿ ಅಂತ ಆರೋಪಿಗಳು ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ಸಂಬಂಧಪಟ್ಟಂತ ಅಧಿಕಾರ ಸರ್ಕಾರ ಹೇಳಲಿಕ್ಕೆ ಆಗೋದಿಲ್ಲ. ಆಮೇಲೆ ಇಡಿಗೂ ಮತ್ತು CBIಗಿರುವ ವ್ಯತ್ಯಾಸ, ಉಳಿದ ತನಿಖಾ ಸಂಸ್ಥೆಗಳಿಗೂ ಇರುವಂತಹ ವ್ಯತ್ಯಾಸ ಏನಂದ್ರೆ, enforcement directorate ಅಂತ ಏನಿದೆ ಜಾರಿ ನಿರ್ದೇಶನಾಲಯ, ಅದು ಒಬ್ಬ ವ್ಯಕ್ತಿ FIR ಆದ್ಮೇಲೆ ನೀನು ದೋಷಿ ಅಂತ ಆರೋಪ ಮಾಡುತ್ತೆ, ಅದು ನೀನು ದೋಷಿ ಅಂತ. ಅವಾಗ ಆ ವ್ಯಕ್ತಿ ನಾನು ನಿರ್ದೋಷಿ ಅಂತ ಸಾಬೀತ್ ಮಾಡ್ಬೇಕು. ವಯಸ್ಸ ವರ್ಷ ಇದು ಬಹಳಷ್ಟು ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ.
ಹೌದು,
ಎರಡನೇ ಪಾಯಿಂಟ್ ಏನಂತಂದ್ರೆ, ಯಾವುದೇ enforcement directorate ನ ವಿಚಾರಣೆ ನಡೆಯುವಾಗ ಸಂಪೂರ್ಣವಾಗಿ ಅದು ದಾಖಲಾಗ್ತಾ ಇರ್ತದೆ CCTV ನಲ್ಲಿ, ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ. ಸ್ವತಃ DK Shivakumar ಅವರು ಹೇಳ್ತಾರೆ ಕಲ್ಲೇಶ್ ಮೇಲೆ ಈ ರೀತಿಯಾದಂತ ಅವ್ರ ಮೇಲೆ ಒತ್ತಡ ತರಲಾಯ್ತು. ಸ್ವತಃ DK Shivakumar ಅವರು ಇಡೀ ವಿಚಾರಣೆಯನ್ನ ಅನುಭವಿಸಿ ಬಂದಿರುವಂತವ್ರು, ಅವ್ರಿಗೆ ಗೊತ್ತಿಲ್ವಾ ಯಾವ ರೀತಿ ವಿಚಾರಣೆ ನಡೆಯತ್ತೆ ಅಂತ?
ಹ್ಮ್
ಆಮೇಲೆ ವಿಚಾರಣೆ ಹೇಗೆ ನಡೆಯಬೇಕು ಅಂತ ಆರೋಪಿ ತೀರ್ಮಾನ ಮಾಡುವುದಲ್ಲ, ತನಿಖಾ ಸಂಸ್ಥೆ ತೀರ್ಮಾನ ಮಾಡಬೇಕಾಗಿರುವಂತದ್ದು ಇದು. ಇಲ್ಲಿ ಏನಾಗಿದೆ ನಮ್ಮಲ್ಲಿ ಅಂತಂದ್ರೆ, ಎಲ್ಲವನ್ನೂ ರಾಜಕೀಯಗೊಳಿಸುವುದು ಮತ್ತು ಎಲ್ಲವಕ್ಕೂ ತನಿಖಾ ಸಂಸ್ಥೆಗಳೆಲ್ಲ ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ ಅನ್ನುವಂತ ಮಾತನ್ನ ಹೇಳೋದು.
ಹ್ಮ್ ಹ್ಮ್
ಇದು ಒಂದೇ ಅಲ್ಲ, ಚುನಾವಣಾ ಆಯೋಗಕ್ಕೂ ಇದನ್ನೇ ಹೇಳ್ತಾರೆ, ಕೋರ್ಟಿನ ವಿಷಯಕ್ಕೂ ಇದನ್ನೇ ಹೇಳ್ತಾರೆ.
ಯಾವ ಯಾವ ಹಂತಕ್ಕೆ ಅಂದ್ರೆ ಜೋಶಿ ಸರ್, ರಾಜುಗೌಡ್ರ ಹತ್ರ ನಿಮ್ಗೆ ಈಗ ಜೋಶಿ ಅವ್ರು ಹೇಳಿದ್ದು, ಮಧು ಅವ್ರು ಹೇಳಿದ್ದು, ರಾಜುಗೌಡ್ರು ಹೇಳಿದ್ದು, ಮೂರಕ್ಕೂ ಉತ್ತರ ನೀವೇ ಕೊಡ್ಬೇಕು.
ಸ್ಮಿತಾ ಅವ್ರೆ,
ಯಾವ ಹಂತಕ್ಕೆ ಅಂದ್ರೆ ನಾವು ಈ ಮಮತಾ ಬ್ಯಾನರ್ಜಿ ಮನಸ್ಥಿತಿ ಅಂತ ಹೇಳಿ ಕರಿಬಹುದೋ ಕರಿಬಾರ್ದೋ ಗೊತ್ತಿಲ್ಲ. ಬಟ್ siddaramaiah ಅವರ ಟ್ವೀಟ್ ನೋಡಿದ್ರೆ ಇವತ್ತು ರಾಜುಗೌಡ್ರೆ, ಏನದು? ಕೇಂದ್ರದ ಜೀತದಾಳು CBI ED, ಜೀತದಾಳು, ಹಾ, ಜೀತದಾಳುಗಳನ್ನ ಇಲ್ಲಿ ರಾಜಕೀಯ ಉದ್ದೇಶಕ್ಕೆ ಬಿಟ್ಟಿರೋದು ರಾಜುಗೌಡ್.
ಇದು ಅಸಂವಿಧಾನಾತ್ಮಕ ಅಲ್ವಾ? ಅದು ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ ಅಲ್ವಾ?
ರಾಜುಗೌಡ್
ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ವಾ siddaramaiah ಅವರು ಹೇಳಿದ್ದು?
ಅಲ್ಲಲ್ಲ ಈ ಪದಗಳು
ಒಬ್ಬ ಲಾಯರ್ ಆಗಿದ್ದವ್ರು ಅವ್ರು ಈ ರೀತಿ ಮಾತಾಡ್ಬೋದು ಹಂಗಾರೆ?
ಹಾ, ರಾಜುಗೌಡ್ರು ಮಾತಾಡ್ತಿದ್ದಾರೆ.
ಇಲ್ಲಂದ್ರೆ ಇವ್ರಿಗೆ ಅನುಕೂಲಕರವಾಗಿರುವಾಗ ಅದು ಸರಿ ಇರತ್ತೆ, ಯಾವಾಗ ಅನುಕೂಲಕರವಾಗಿಲ್ವೋ ಆವಾಗ ಇವ್ರು ಈ ರೀತಿ ಪ್ರಶ್ನೆ ಆಯ್ತು.
ಜೋಶಿ ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ರಾಜುಗೌಡ್ರು,
ಆಮೇಲೆ siddaramaiah ನವರು ಸರ್ಕಾರಕ್ಕೆ ಬಂದ
ಈಗ ಬಿಡಿ, ನಾನು ಮಾತಾಡಕ್
ಒಂದ್ ನಿಮಿಷ, ಒಂದ್ ನಿಮಿಷ,
ಮೊದಲನೇ ದಿನದಿಂದಲೂ ಕೇಂದ್ರದ
ಬಿಡಿ, ಅವ್ರಿಗೆ ಮೂರನೇ ಸಲ ಅವಕಾಶ ಕೊಡ್ರಿ.
ಕಂಪ್ಲೀಟ್ ಮಾಡಿ.
ವಿರುದ್ಧ ವೈಷಮ್ಯವನ್ನೇ ಮಾಡ್ತಾ ಇರುವಂತದ್ದು. ಅಕ್ಕಿ ಕೊಡ್ಲಿಲ್ಲ ಅಂತ ಶುರು ಮಾಡಿದ್ರು, ಅಕ್ಕಿ ಕೊಡ್ತೀನಿ ಅಂತ ಹೇಳಿ MOU ಮಾಡ್ಕೊಂಡೇನು
ರೈಟ್ ಸರ್, ರೈಟ್ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ,
ಅದೆಲ್ಲ ಕೊಡ್ತೀವಿ, ಆಯ್ತು ಬಿಡ್ರಿ,
ಚುನಾವಣಾ
ರಾಜುಗೌಡ್ರು ಉತ್ತರ ಕೊಡ್ತಾರೆ ಅದಕ್ಕೆ.
ಅದೆಲ್ಲ ಹೌದು, ಅಕ್ಕಿ ಕೊಡ್ಲಿಲ್ಲ, ಅದು ಹೋರಾಟ
ರಾಜುಗೌಡ್,
ಈಗ
ಇತ್ತದು.
ರಾಜುಗೌಡ್.
ಈ ಪದಗಳು ಈಗ ಅವರು ಸಂವಿಧಾನ ತುಂಬ ಚೆನ್ನಾಗಿ ಅರ್ಥಕೊಂಡ್ರು, ಸಂಸದೀಯ ಪಟು ಅಂತ ಇಡೀ ಸೆಷನ್ ಹೇಳ್ತದೆ, ತುಂಬ ಅದ್ಭುತವಾಗಿ ಮಾತಾಡ್ತಾರೆ, ವಿಚಾರಗಳನ್ನ ಚೆನ್ನಾಗಿ ಚರ್ಚೆಗೆ ತರ್ತಾರೆ siddaramaiah ನವರು ಅಂತ.
ಹ್ಮ್
ಪಾಪ ಅವರು ರೇ ಒಂದು ನಿಮಿಷ ಇರ್ರಿ,
ಮುಖ್ಯಮಂತ್ರಿ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಕೇಂದ್ರದ ಜೊತೆ ಇವ್ರ ಸಂಬಂಧ ಹೇಗೆ?
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರಿಗೆ ಬಹುಶಃ ನಮ್ಮ ವಾಯ್ಸ್ ತಲುಪ್ತಾ ಇಲ್ಲ ಅನ್ಸುತ್ತೆ.
ಯಾಕ್ರಿ
ಹೇಳಿ ರಾಜುಗೌಡ್ರು, ಹೇಳಿ.
ಇಲ್ಲೇನಾಗ್ತವೆ, siddaramaiah ನವ್ರ ಪಾಪ ಯಾವತ್ತೂ ಅಷ್ಟೇ, ಯಾವತ್ತೂ ಇಂಥ ಅನ್ಕಾನ್ಸ್ಟಿಟ್ಯೂಷನಲ್ ಪದಗಳನ್ನ ಬಳಸ್ತೋರಲ್ಲ ನಿಜವಾಗ್ಲೂ.
ಹ್ಮ್
ಪಾಪ ಈಗ ಅವ್ರು ಹಿರಿಯರಿದ್ದಾರೆ, ಮುತ್ಸದಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ಅವರಿಂದ ಇವತ್ತು ಮುಂದೆ ಬರುವಂಥ ರಾಜಕಾರಣಿಗಳು ಕಲಿಬೇಕು. ಆದರೆ ಜೀತದಾಳು ಅನ್ನೋ ಪದ ಬಳಸಿದಾರಲ್ಲ, ನಿಜವಾಗ್ಲೂ ಇದು ಮನ್ಸಿಗೆ ಬೇಸರ ತರುವಂಥ ವಿಚಾರ.
ಹ್ಮ್
siddaramaiah ನವರು ಅಟ್ಲೀಸ್ಟು ತುಂಬ ಡೆಸ್ಪ್ರೇಟ್ ಆಗಿದ್ದಾರೆ ಅನ್ನೋದಕ್ಕೆ ಇದಕ್ಕೆ ನಾವೇನು ಸಾಕ್ಷಿ ಕೊಡಬೇಕಾದ್ದೇನಿಲ್ಲ.
ಹ್ಮ್
ಪಾಪ ಡೆಸ್ಪ್ರೇಟ್ ಆಗಿ ಅವ್ರು ಮಾಡಿದಾರೋ, ಅವ್ರ ಹಿಂದೆ ಇರುವಂಥವ್ರು ಮಾಡಿದಾರೋ, ಇಂಥ ಪದಗಳನ್ನ ಯಾವುದೇ ಕಾರಣಕ್ಕೂ ಅವ್ರು ಬಳಸಬಾರ್ದು. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಅವರೇ ಒಪ್ಕೊಂಡಿದ್ದಾರೆ ಸೆಷನಲ್ಲಿ, ಏನಾಗಿದೆ, ಹೌದು ಭ್ರಷ್ಟಾಚಾರ ಆಗಿದೆ ಅಂತ. ಬಹುಶಃ ಅಂಥ ಎದೆಗಾರಿಕೆ ಬಹುಶಃ ಬೇರೆ ರಾಜಕಾರಣಿಗಳಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಭ್ರಷ್ಟಾಚಾರ ಆಗಿರೋದನ್ನ ಭ್ರಷ್ಟಾಚಾರ ಆಗಿದೆ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್
ತದನಂತರ ಅವ್ರ ಅಧಿಕಾರಿ ಒಬ್ಬರನ್ನ, ಒಬ್ಬ ಭ್ರಷ್ಟನ, ಪಾಪ ಅವ್ರಿಗೆ ಗೊತ್ತಿರಲ್ಲ, ಅಂದರೆ ಈಗ ಹೇಳಿದ್ರಲ್ಲ, ಈಗ ಹೆಂಗೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಯ್ತಲ್ಲ, ಅದೇ ರೀತಿ ಪಾಪ ಯಾರೋ ಅಧಿಕಾರಿಗಳು ಇದನ್ನು ಮರೆಮಾಚಲಿಕ್ಕೆ ಅಂತ ಹೋಗಿ FIR ಮಾಡಿದ್ದಾರೆ.
ಹ್ಮ್ ಹ್ಮ್
ಪಾಪ ಅವ್ರನ್ನ ಕರ್ಕೊಂಬಂದು ಹೋರಾಟಕ್ಕೆ ನಿಲ್ಲಿಸಿದ್ದಾರೆ. ಕೆಲವು ಸತಿ ಏನಾಗ್ತವೆ, ಯಾರೋ ಮಾಡಿ ತಮ್ಮಂದು ಯಾರನ್ನೋ ಫೇಸ್ ನಿಲ್ಲಿಸ್ತಾರೆ.
ಹ್ಮ್
ಈಗ ಪಾಪ siddaramaiah ನವರಂಥ ಹಿರಿಯ ಹೋರಾಟಗಾರರು ಮತ್ತು ಸಮಾಜವಾದಿಗಳು, ಆಮೇಲೆ ಹಿಂದುಳಿದ ವರ್ಗಗಳ ಪರವಾಗಿ ನಿಂತಂಥವ್ರು, ಅಹಿಂದ ನಾಯಕರು, ಅವ್ರನ್ನ ತಗೊಂಬಂದು ನೀವು ಈ ರೀತಿ ಅವಮಾನ ಮಾಡೋದು ನಿಜವಾಗ್ಲೂ ಕಾಂಗ್ರೆಸ್ಗೆ ಶೋಭೆ ತರುವಂಥದ್ದಲ್ಲ.
ಹ್ಮ್
ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ED CBI ಜೀತದಾಳ ಆಗಿರಲಿಲ್ಲ.
ಹ್ಮ್ 30 ಸೆಕೆಂಡ್ ರಾಜಗೌಡ್ರೆ.
ಅವ್ರು ಹೇಳೋ ಲೆಕ್ಕಕ್ಕೆ ED CBI ಜೀತದಾಳ ಆಗಿರಲಿಲ್ಲ, ಈಗ ಜೀತದಾಳ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅಂದರೆ ಒಂದು ಸ್ವಾಸ್ಥ್ಯ ಸಂಸ್ಥೆಗಳನ್ನ ನೀವು ಹಿರಿಯ ರಾಜಕಾರಣಿಗಳಾದರೂ ನೀವು ಗೌರವಿಸಿದ್ರೆ ಈ ನಾಡಿನ ಜನತೆ ಗೌರವಿಸುತ್ತೆ.
ಹ್ಮ್
ನೀವು ಈ ರಾಜ್ಯದ ಮುಖ್ಯಮಂತ್ರಿ ಅಂದರೆ ಏನಿದೀವೋ ನಾವು 7 ಕೋಟಿ ಜನಸಂಖ್ಯೆ ಇದೀವಲ್ಲ, ಅವ್ರಿಗೆ ತಂದೆ ಸಮಾನ ನೀವು.
ಹ್ಮ್
ನೀವು ಯಾವ ರೀತಿ ನಡೀತೀರೋ ನಾವು ಆ ರೀತಿ ನಡೀತೀವಿ ಅಲ್ವಾ?
ಅಲ್ವಾ ನಟರಾಜ್?
ನೀವು ದಯವಿಟ್ಟು ಸಂಸ್ಥೆಗಳಿಗೆ ಗೌರವಿಸಿ, ನಾವು ಗೌರವಿಸ್ತೀವಿ.
ಹಾ,
ಆಮೇಲೆ
ಈಗ ನೋಡಿ,
ಅಲ್ಲ
ಕಾನೂನು ಎಲ್ಲರಿಗೂ ಒಂದೇ.
ಈಗ
ಆಮೇಲೆ
ನಟರಾಜ್ ಗೌಡ್ರೆ,
ಈಗ ಸ್ಮಿತಾ ಅವರೇ
ತಪ್ಪು ಮಾಡಿದಾಗ ಮುಂದಿನ ದಿನ ನೋಡಿ, ಒಂದು ನಿಮಿಷ ಗೌಡ್ರ, ಒಂದು ನಿಮಿಷ, let me finish.
ಹಾ
ಮುಂದಿನ ದಿನಗಳಲ್ಲಿ ನೋಡಿ, ನೀವು ಜಡ್ಜ್ ಅವರ ಆರ್ಡ್ರೇ ಸರಿ ಇಲ್ಲ ಅಂದಾಗ ನಾವು ಮುಂದಿನ ಕೋರ್ಟ್ಗೆ ಹೋಗ್ತೀವಿ.
ಹ್ಮ್
ಹಂಗಿದ್ದಾಗ ನೀವು ಪದಗಳನ್ನ ಬಳಸುವಾಗ, ಯಾಕಂದರೆ ಹಿರಿಯರಿದ್ದೀರಿ, ನೀವು ಏನಾದ್ರು ಮಾಡಿ ಅದಕ್ಕೆ ಮುಂದಿನ ಕೋರ್ಟ್ಗಳಿದೆ, ಸುಪ್ರೀಂ ಕೋರ್ಟ್ವರೆಗೂ ಇದೆ. DK Shivakumar ಕೇಸಲ್ಲೇ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸು ಡಿಸ್ಮಿಸ್ ಆದಂಥ ಉದಾಹರಣೆ ಇದೆ.
ಹೌದು ಹೌದು.
ನೀವು ಅದನ್ನು ಬಿಟ್ಟು ಜೀತದಾಳು ಅಂತ ಪದ ಬಳಸಿದ್ರೆ
ಹ್ಮ್
ಬಿಡಿ, ಆಯ್ತು.
ಅಲ್ಲ
ಇಡಿ ಬಗ್ಗೆ
ದೇವೇಗೌಡರಿಗಿಂತ
ನಟರಾಜ್ ಕೊಟ್ರೆ ನೀವು ನಮ್ಮ
ಜನಸಾಮಾನ್ಯರಿಗೆ ಏನು ಗೌರವ ಬರ್ತದೆ ಅಲ್ವಾ?
ಈಗ ನಾನು ಕೇಳ್ತೀನಿ, ಈಗ ಹೇಳ್ತೀನಿ.
ಮಾಧ್ಯಮಗಳ ಅಜೆಂಡಾ ಬಗ್ಗೆ ಎಲ್ಲ ಪ್ರಶ್ನೆ ಮಾಡ್ಬಿಟ್ರಿ. ಇವಾಗ ಜೋಶಿ ಅವ್ರು ಹೇಳ್ತಾ ಇದ್ರು ನೋಡಿ, ಬರ್ಡನ್ ಆಫ್ ಪ್ರೂಫ್.
ಈಗ
ಅರೆ ಪ್ರಶ್ನೆ ಯಾರು ಕೇಳಿಸ್ಕೊಳ್ರಿ, ಹಾ ಪ್ರಶ್ನೆ ಕೇಳಿಸ್ಕೊಂಡು ನೀವೇ ಉತ್ತರ ಕೊಡ್ಬೇಕು.
ನೀವು ನಾಲ್ಕು ಜನದ ಆಯ್ತು, ಹೇಳಿ ಹೇಳಿ ಹೇಳಿ, ಆಯ್ತು ಆಯ್ತು, ಹೇಳಿ ಹೇಳಿ, ಅವ್ರದ್ದು ಹೇಳ್ತಾ ಇದ್ದೆ, ಹೇಳಿ ಹೇಳಿ.
ನಾಲ್ಕು ಜನ ಸೇರ್ಸಿ ನೀವೇ ಉತ್ತರ ಕೊಡಿ. Burden of proof ED enter ಆದಾಗ ನಾನ್ ಗಿಲ್ಟಿ ಅಲ್ಲ ಅಂತ ಹೇಳಿ ತೋರಿಸ್ಕೊಳ್ಳೋದು ಆರೋಪ ಯಾರ ಮೇಲೆ ಇರುತ್ತೆ ಅವ್ರಿಗೆ. ಇವಾಗ ಸರ್ಕಾರದ ಮೇಲೆ ಆರೋಪ ಇದೆಯಪ್ಪ, ಹಾ ಸರ್ಕಾರದ ಮೇಲೆ ಇಂಥ ದೊಡ್ಡ ಆರೋಪ, ವಾಲ್ಮೀಕಿ ಸಮುದಾಯದ ಹಣವನ್ನ ಭ್ರಷ್ಟಾಚಾರದ ರೂಪದಲ್ಲಿ ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಿಮ್ಮನ್ನ ಪ್ರಶ್ನೆ ಕೇಳೋ ಅಧಿಕಾರ ಮಾಧ್ಯಮಕ್ಕಿದೆ. ನಾವು ಅಷ್ಟನ್ ಮಾತ್ರ ಮಾಡ್ತಿದೀವಿ, ನೀವು ಅದನ್ನು ಪ್ರಶ್ನೆ ಮಾಡ್ಬಿಟ್ರೆ ಅಜೆಂಡಾ.
ಈಗ ಅದು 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 ಕೇಳಿ ಕೇಳಿ, ಇಲ್ಲ ಕೇಳಿ ಕೇಳಿ ಕೇಳಿ, ಇಲ್ಲ ಇಲ್ಲ, ಒಂದು ನಿಮಿಷ, ಇಲ್ಲ ಕೇಳಿ.
ಬಿಜೆಪಿ ನಿಮ್ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ವಿ.
ಅಲ್ಲಿ ನಿಮ್ಮ ಅಲ್ಲಿ ನಿಮ್ಮ ಇನ್ನೊಬ್ರು ಮೈಸೂರಿಂದ ಜಾಯ್ನ್ ಆಗಿರೋರು ಏನು ಹೇಳಿದ್ರು ಅಂದರೆ, siddaramaiah ಈ ಪ್ಲೀಡೆಡ್ ಗಿಲ್ಟಿ ತುಂಬಿಸಿದ್ದಾರೆ.
ಸರ್ಕಾರ ಇರೋದು ನಿಮ್ ಸರ್. ಹಾ ಅದ್ರ ಅರ್ಥ ಅವ್ರು ಹೇಳಿದ್ರಲ್ಲ.
ಇಲ್ಲ ಕೇಳಿಸ್ಕೊಳ್ಳಿಲ್ಲ, ಅವ್ರ ಅರ್ಥ ಅವ್ರು ಹೇಳೋದಲ್ಲ ಇವಾಗ ಸಮಜಾಯಿಷಿ ಅಲ್ಲ.
ಹಾ
ಪ್ಲೀಡೆಡ್ ಗಿಲ್ಟಿ ತುಂಬಿಸಿದ್ದಾರೆ ಆ 43 ಕೋಟಿ ಇವೆಲ್ಲ ಇದಾವಲ್ಲ.
ಹ್ಮ್
ಇದೇನು ಹೇಳ್ತದೆ ಅಂದರೆ, ಪ್ಲೀಡೆಡ್ ಗಿಲ್ಟಿ ಅಂದರೆ ನಾನು ಕ್ರೈಮ್ ಮಾಡಿದ್ದೀನಿ, ನಾನು ಒಪ್ಕೊಂತಾ ಇದ್ದೀನಿ, ನಾನು ಅಪರಾಧಿ ಅಂತ ಹೇಳೋದು ಪ್ಲೀಡೆಡ್ ಗಿಲ್ಟಿ ಅಂದರೆ.
ಹ್ಮ್ ಹ್ಮ್
ಅಲ್ಲಿ ಅಪರಾಧ ಆಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ siddaramaiah ಹೇಳಿರೋದು. ಎಲ್ಲಿ ನಿಗಮದ ಕೆಲವು ಅಧಿಕಾರಿಗಳು, ಬ್ಯಾಂಕ್ನ ಕೆಲವು ಅಧಿಕಾರಿಗಳು ಕೈ ಜೋಡಿಸಿ ಈ ಅಕ್ರಮ ವರ್ಗಾವಣೆ ಮಾಡಿದ್ದಾರೆ.
ಹ್ಮ್
ನಾವು ತನಿಖೆಯನ್ನ ಮಾಡಿಸ್ತಾ ಇದೀವಿ, SIT ಮಾಡ್ತಾ ಇದೀವಿ, ರಿಕವರಿ ಮಾಡಿದ್ದೇವೆ ಹಣವನ್ನ, ಮೋರ್ ದನ್ 50% ರಿಕವರಿ ಮಾಡಿದ್ದೇವೆ.
ಹ್ಮ್ ಹ್ಮ್
88 ಕೋಟಿ 62 ಲಕ್ಷ ಅಕ್ರಮವಾಗಿ ವರ್ಗಾವಣೆ ಆಗಿದೆ. ಇದು ಮೊನ್ನೆ siddaramaiah ಹೇಳಿರೋ ಮಾತು. ಇದು ಪ್ಲೀಡೆಡ್ ಗಿಲ್ಟಿ ಆಗಿಲ್ಲ, ಅಲ್ಲಾಗಿದೆ ಅಂತ ಅಕ್ನಾಲಜ್ಮೆಂಟ್ ಮಾಡಿ ತಾನು ತನಿಖೆ ಮಾಡ್ತಾ ಇದ್ದ ವರದಿಯನ್ನ ಸದನಕ್ಕೆ ಕೊಟ್ಟಿರುವಂಥದ್ದು. ನಂಬರ್ 1. ನಂಬರ್ 2, ED 2014ರಿಂದ 2024ರವರೆಗೆ ಎಲ್ಲೆಲ್ಲಿ ಯಾರ್ಯಾರ ಮೇಲೆ ರೈಡು ಮಾಡಿ ಯಾರ್ಯಾರನ್ನ ಪ್ರಕರಣ ಸಿಲುಕಿಸಿದೆ, 95% ಪೊಲಿಟಿಕಲ್ ಲೀಡರ್ಸ್ಗಳಲ್ಲಿ 95% ವಿಪಕ್ಷಗಳನ್ನು.
ಹ್ಮ್
ಮಾರ್ಚ್ 2023ರಲ್ಲಿ 14 ಪಕ್ಷಗಳು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರು ಇಡಿಯನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
2014ಕ್ಕೆ ಮುಂಚೆ ಇದು ಪಿಕ್ ಅಂಡ್ ಚೂಸ್. ಸಿ, ಯಾರ ಮೇಲಾದ್ರೂ ರೈಡ್ ಮಾಡೋದು, ತನಿಖೆ ಮಾಡೋದು ಬೇರೆ ವಿಷಯ. ಪಿಕ್ ಅಂಡ್ ಚೂಸ್ ಕೇವಲ ಬಿಜೆಪಿ
ಹ್ಮ್ ಕಂಪ್ಲೀಟ್ ಮಾಡ್ಬಿಡ್ಲಿ ಪಾಪ ಅವ್ರು, ಕಂಪ್ಲೀಟ್ ಮಾಡಲಿ. ಹ್ಮ್
ನಾಯಕರನ್ನ ಟಾರ್ಗೆಟ್ ಮಾಡಬೇಕು, ಅವ್ರಿಗೆ ಹರಾಜು ಮಾಡಬೇಕು, ಅವ್ರನ್ನ ಕೊನೆಗೊಂದು ದಿನ ತಮ್ಮ ಬಿಜೆಪಿಗೆ ಸೇರಿಸ್ಕೋಬೇಕು. ಮಹಾರಾಷ್ಟ್ರದಲ್ಲಿ ಆಯ್ತಲ್ಲ, ಅಜಿತ್ ಪವಾರ್ನ 4 ಜನ ಶಾಸಕರನ್ನ ಹರಾಜು ಮಾಡ್ತಾನೆ ಇದ್ರು ಇವರು, ಬಿಜೆಪಿಗೆ ಸೇರಿಸ್ಕೊಂಡು ಅವ್ರನ್ನ ಮಂತ್ರಿ ಕೂಡ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸಿ, ಅದು ಆ ರೀತಿಯಾಗಿ ಪ್ರಕರಣವನ್ನ ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ಇವು ಕೊನೆ ಕನ್ವಿಕ್ಷನ್ ಎಷ್ಟು ಇಡಿದು 0.5% ಕೂಡ, ಅರ್ಧ ಪರ್ಸೆಂಟ್ ಕೂಡ ಇವರು ಅದರ ತಾರ್ಕಿಕ ಅದಕ್ಕೆ ತೆಗೆದುಕೊಂಡೋಗಲ್ಲ. ಆ ಸಮಯಕ್ಕೆ ಬಿಜೆಪಿ ಇಡಿಯನ್ನು ಆ ಸಮಯಕ್ಕೆ ಉಪಯೋಗಿಸ್ಕೊಂಡು ಆಗಿನ ಯಾವ ಜನಪ್ರತಿನಿಧಿ ಇದ್ದಾರೆ ಬಿಜೆಪಿ ಜನಪ್ರತಿನಿಧಿಗಳು, ಅವ್ರ ಮೇಲೆ ಅನಾಚಾರ ಮಾಡಿ, ಅವ್ರ ದೌರ್ಜನ್ಯ ಮಾಡಿ, ಅವ್ರ ಮಾನಸಿಕವಾಗಿ ಕಿರುಕುಳ ಕೊಡ್ಲಿಕ್ಕೋಸ್ಕರ ಮಾತ್ರ ಅದನ್ನು ಉಪಯೋಗಿಸ್ತಾ ಇದ್ದಾರೆ ಹೊರತು ಅವರನ್ನ ಏನಾದ್ರೆ ರಾಜಕೀಯ ಹಿತಾಸಕ್ತಿ, ಇವರ ವೈಯಕ್ತಿಕ ರಾಜಕೀಯ ಹಿತಾಸಕ್ತಿ ಇದಲ್ಲ.
okay okay. SIT ಅವರೇ SIT ಹಂಗಾದ್ರೆ?
SIT ರಾಜ್ಯದಲ್ಲಿ ಇದೆ ಬಿಡಿ. SIT ಮೇಲೆ ಎಲ್ಲರಿಗೂ ನಂಬಿಕೆ ಇದೆ, ಅವ್ರಿಗೂ ನಂಬಿಕೆ ಇದೆ, ಅವ್ರು ಇದ್ದಾಗ ಮಾಡಿದ್ರಲ್ಲ.
ಸ್ಮಿತಾ, ಇವರು ಇವಾಗ ಒಂದು ನಿಮಿಷ ಗೌಡ್ರೆ, ಆಯಿತು. ಇವಾಗ ಗೌಡ್ರು ಇವಾಗ ಏನು ಹೇಳಿದ್ರು, ಈ PP ಇನ್ನು ಊದಿದ್ರಲ್ಲ, ಇದನ್ನೆಲ್ಲ ಹೋಗ್ಬಿಟ್ಟು ಹೈಕೋರ್ಟ್ ಮುಂದೆ ಹೇಳ್ಬೋದಾಗಿತ್ತು.
ಈಗ ಸತ್ಯ ಅಲ್ವಾ ಇದು?
ಒಂದು ನಿಮಿಷ ಇರೋಣ ಸ್ವಲ್ಪ, ಯಾಕನ ಟೆನ್ಷನ್ ಆಗ್ತೀಯ ನೀನು?
ನೀ PP ಓದ್ರ ಅಲ್ಲ, ನೀನು PP ಓದ್ರು ಅಂದ್ರೆ
ಯಾಕನ ಟೆನ್ಷನ್ ಆಗ್ತೀಯ?
ಪದ ಪದ
ಇರೋಣ ಸ್ವಲ್ಪ.
ಅಲ್ಲ, ನೀನು ಉತ್ತರದಿಗೆ
ಪದ ಮಧು ಅವರೇ,
ಇವಾಗ
ನೀನು ಅಲ್ಲ, ನೀನೇ
ಪದ ಬಳಕೆ ಬಗ್ಗೆ ಸ್ವಲ್ಪ ಗಮನ
ಆಯ್ತಾ,
ತುತ್ತೂರಿ ಊದ್ತಾ
ಕೊಡಿ ನೀವೇ.
ನಾನು
ಹಾ ಹಾ.
ಇದೆಯಾ ಈಗ? ಅಲ್ಲ, ನಿನಗೆ ತುತ್ತೂರಿ ಊದ್ತಾ ಇದೆಯಾ?
ಹೇಳುವಂಥದ್ದು ಇವತ್ತಿನ ದಿವಸ.